ಹಾಯ್ ಹಲೋ ನಮಸ್ಕಾರ ಕನ್ನಡ ಮಂದಿಗೆ. ಇವತ್ತಿನ ನಮ್ಮ ಜರ್ನಿ ಭಾರತದ ಖ್ಯಾತ ಹಿಂದೂಸ್ತಾನಿ ಸಂಗೀತ ಗಾಯಕಿಯರಾದ gangubayi hanagallರವರ ಪಾಳು ಬಿದ್ದ ಮನೆ ನೋಡೋದಕ್ಕ. ಹೌದು, ನೀವು ಕೇಳಿಸ್ಕೊಂಡಿರೋದು ಸರಿಯಾಗಿನ ಐತಿ. ಪಾಳು ಬಿದ್ದ ಅಥವಾ ಹಾಳು ಬಿದ್ದ gangubayi hanagallರವರ ಮ್ಯೂಸಿಯಂ ಆಗಿ ಮಾಡಿರುವ ಮನೆ ನೋಡೋದಕ್ಕ. gangubayi hanagallರವರ ಸಾಧನೆ ಇಡೀ ದೇಶಕ್ಕೆ ಗೊತ್ತೈತಿ. ಅವ್ರಿಗೆ ಬಂದಿರೋ ಪುರಸ್ಕಾರ, ಪ್ರಶಸ್ತಿ, ಸನ್ಮಾನಗಳ ಬಗ್ಗೆ ನಾನಿಲ್ಲಿ ಮಾತಾಡೋದಕ್ಕ ಅಥವಾ ತೋರ್ಸೋದಕ್ಕ ಜರ್ನಿ ಮಾಡ್ತಿಲ್ಲ. ಎರಡ್ ಸಾವಿರದ ಎಂಟರಲ್ಲೇ ವಸ್ತು ಸಂಗ್ರಹಾಲಯದ ಮ್ಯೂಸಿಯಂ ಮಾಡಿ ಏನೋ ಕೈ ಬಿಟ್ಬಿಟ್ರು. ಆ ಜಾಗದ ಸ್ಥಿತಿ ಜೈ ಸಿದ್ಧಾರೂಢ.
ತೇರ ನೆಳೆಯುವರು ಜಾತ್ರೆಯಲಿ ಜ್ಯೋತಿರ್ಮಯ ಶಿವರಾತ್ರಿಯಲಿ, ತೇರ ನೆಳೆಯುವರು ಜಾತ್ರೆಯಲಿ ಜ್ಯೋತಿರ್ಮಯ ಶಿವರಾತ್ರಿಯಲಿ, ಜಾತಿಯ ಅರಿಯದ ಪ್ರೀತಿಯಲಿ, ನೀತಿಯ ಮರೆಯದ ರೀತಿಯಲಿ, ಹರ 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 ಮಹದೇವ.
ನಮ್ಮ ಹುಬ್ಳಿ ಸಿಟಿ ರಸ್ತೆಗಳ ಪರಿಸ್ಥಿತಿನೂ ಕೂಡ ಹರ ಹರ ಮಹಾದೇವ ಅನ್ನೋ ಹಾಗೆ ಆಗೈತಿ.
ಸಖತ್ತಾಗವಳೆ, ಸುಮ್ನೆ ನಗ್ತಾಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಸಖತ್ತಾಗವಳೆ, ಸುಮ್ನೆ ನಗ್ತಾಳೆ, ಕದ್ದು ನೋಡ್ತಾಳೆ.
ನಮ್ಮ ಧಾರವಾಡದಾಗ ಇರೋ ಹಿಸ್ಟೋರಿಕ್ ಪ್ಲೇಸ್ ನೋಡ್ಬೇಕಂತ ನಾವ್ ಹೊಂಟ್ರ ಈ ಮಿರರ್ ಒಳಗ ಕದ್ದು ಮುಚ್ಚಿ ಬರೀ ಹುಡುಗರಷ್ಟ ನೋಡಲ್ಲ ಅನ್ನೋದು ಗೊತ್ತಾತ. ನೋಡ್ರಿಪ್ಪ, ನಮ್ಮ ನಿಮ್ಮೆಲ್ಲರ ಹಿಂದೂಸ್ತಾನಿ ಗಾಯಕಿಯರಾದ gangubayi hanagallರವರು ವಾಸವಿದ್ದ ಮನೆ ಯಾವ ಸ್ಥಿತಿಯಲ್ಲಿ ಐತಿ ನೋಡ್ರಿ. ಒನ್ಸ್ ಅಪಾನ್ ಟೈಮ್ ಒಳಗ ಆಲ್ ಇಂಡಿಯಾ ರೇಡಿಯೋದೊಳಗ ಇವ್ರ ಸಂಗೀತ ಕಾರ್ಯಕ್ರಮ ಕೇಳ್ಬೇಕಂತ ರೇಡಿಯೋ ಮುಂದ್ ಕುಂತ್ರ ಜಾಗ ಬಿಟ್ಟ ಸರಿತಿದ್ದಿಲ್ಲಂತ. ಹ್ಮ್ ಅಂತ ಹಿಂದೂಸ್ತಾನಿ ಸಂಗೀತ ಗಾಯಕಿಯ ಮನೆ.
ಎಲ್ಲ ಹಾಳು ಬಿದ್ದೈತಿ. ನೋಡಿ ಎಂಥ ದುಸ್ಥಿತಿಯಲ್ಲಿದೆ. ಗಂಗೂಬಾಯಿರವರು ಗಂಡಿನ ಧ್ವನಿಯಲ್ಲಿ ಹಾಡುತ್ತಿದ್ದ ಕೆಲವು ಸಂದರ್ಭಗಳಲ್ಲಿ ಕೇಳುತ್ತಿದ್ದವರೆಲ್ಲ ಬಾಯಿ ಮೇಲೆ ಕೈ ಇಟ್ಕೋತಿದ್ರು. ಅಷ್ಟು ನೀಟಾಗಿ ಗಂಡಿನ ಧ್ವನಿಯಲ್ಲಿ ಹಾಡುವ ಕೌಶಲ್ಯ ಗಂಗೂಬಾಯಿ ಅವರದಾಗಿತ್ತು.
ಹ್ಮ್ ಇದಕ್ಕ ಇಪ್ಪತ್ತೈದು ಲಕ್ಷ ರೂಪಾಯಿ ಆಗೈತಂತ ಅದಕ್ಕೆ ಮ್ಯೂಸಿಯಂ ಮಾಡಾಕ. ಆ ಮ್ಯೂಸಿಯಂ ಅನ್ನ ನೋಡಿಲ್ಲ ನೋಡ್ರಿ.
ವಿಡಿಯೋ
ಹ್ಮ್. ಓಂ ನಮಃ ಶಿವಾಯ. ಇದ್ರಾಗ ಯಾವುದು ಕ್ವಾಣಿ, ಯಾವ್ದು ಅಡ್ಗಿ ಮನಿ, ಯಾವುದು ಹಿತ್ಲ, ಪಡಸಲ್ ಯಾವುದು?
ಮನೆಯ ಮೇಲ್ಛಾವಣಿ ಭಾಗ, ಗೋಡೆಯ ಭಾಗಗಳು ಬಿದ್ದು ಮಣ್ಣೊಳಗೆ ಮಣ್ಣಾಗಿ ಹೋಗ್ಯವು. ಗಿಡಗಳೆಲ್ಲ ಬೆಳೆದು ಧಾರವಾಡದ ಸಿಟಿಯೊಳಗ ಗಂಗೂಬಾಯಿಯವರ ಮ್ಯೂಸಿಯಂ ಮನೆ ಕಾಡಾಗಿ ಬಿಟ್ಟೈತಿ. ಗಂಗೂಬಾಯಿ ಅವರ ಸವಿನೆನಪಿಗಾಗಿ ಮ್ಯೂಸಿಯಂ ಮಾಡೋಕೆ ಇಪ್ಪತ್ತೈದು ಲಕ್ಷ ಖರ್ಚೇನೋ ಮಾಡಿದ್ರು. ಬಟ್ ಆ ಇಪ್ಪತ್ತೈದು ಲಕ್ಷ ಈ ಥರ ಕಾಡು ಬೆಳೆಯೋಕೆ ಖರ್ಚಾಗ್ತೈತಿ ಅಂತ ಅನ್ಕೊಂಡಿರ್ಲಿಲ್ಲ.
ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹಿರಿಯರ ಬಾಯಲ್ಲಿ ಗಾದೆ ಮಾತೇನೋ ಕೇಳಿದ್ವಿ. ಆದ್ರ ಸಾಧಕರ ಮನೆಗಳ ಹಾಳಾಗೋಕೆ ಬಿಟ್ಟು ಕಾಡಾಗಿ ಬೆಳೆಯೋವರೆಗೂ ಸುಮ್ಮನಿದ್ದಿದ್ದು ಮೆಚ್ಚಲೇಬೇಕು. ನಮ್ಮ ಈ ಅಂದು ಇಂದಿನ ಸರ್ಕಾರಗಳಿಗೆ ಒಂದು ದೊಡ್ಡ ಸೆಲ್ಯೂಟ್.
ಕಾಡಿರದೇ ಇದ್ದರೂ ಹಾಡಿರುವೆ ನಾನಿಂದು, ಕಾಡಿರದೇ ಇದ್ದರೂ ಹಾಡಿರುವೆ ನಾನಿಂದು.
ಇಲ್ಲ ಇಲ್ಲ, ಹೋಗಲ್ಲ. ಹ್ಮ್,
ದೂಡಿದುಮ್ಮಾನಗಳ ಬೇಲಿಯನು ದೂರ, ಕೂಡಿಕೊಳ್ಳಲಿ ರಾಗ ತನುಮನವು ಮೇಳೈಸಿ, ಕೂಡಿಕೊಳ್ಳಲಿ ರಾಗ ತನುಮನವು ಮೇಳೈಸಿ, ಸಾಗಿ ಬಂದಿಗ ದಾರಿ ಸರ್ವಸಾರ.
ಇಲ್ಲ ಇಲ್ಲ ಇಲ್ಲ.
ಕರಿನೇರಳ ತೆರದಲ್ಲಿ ಮುತ್ತಿದರು ಅಡೆತಡೆಯು, ತೆರೆದಲ್ಲಿ ಒಳಗಣ್ಣು ಹೊನ್ನರೇಕೆ.
ಚೆಕ್ ಮಾಡಿ. ಹ್ಮ್.
ಕರಿಯ ಪರಿಯನು ಕರಿಸಿ ಮುಂದಡಿಯ ನಿಟ್ಟಲ್ಲಿ, ಹಿಂದ ಕೋಡುವ ಚಿಂತೆ ಮತ್ತೆ ಯಾಕೆ?
ಇದು ಬಂತಪ್ಪ ಅದ್ರಾಗ.
ಕಾಡಿರದೇ ಇದ್ದರೂ ಹಾಡಿರುವೆ ನಾನಿಂದು.
ಯಾವ್ದ್ಯಾವ್ದೋ ಕಾರಣಗಳಿಗೆ ಅನ್ನೆಸೆಸರಿಯಾಗಿ ಖರ್ಚು ಮಾಡೋ ಈ ಸರ್ಕಾರಗಳು ನಾಡಲ್ಲದೆ ದೇಶದ ಹಿರಿಮೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ತಂದುಕೊಡುವ ಇಂತಹ ಸಾಧಕರ ನೆನಪುಗಳನ್ನು ಮರ್ತು ಬಿಡೋದು ಎಷ್ಟು ಸರಿ?
ಯಾರು ಇವ್ರು? ಇವ್ರು ಯಾರು?
ಇದ್ದಾಗ ಮನೆ ಮುಂದೆ ನಾಯಿ ಥರ ನಿಲ್ಲೋರು ಇವತ್ತು ಅವ್ರ್ಯಾರೋ ಅನ್ನೋ ಲೆಕ್ಕಕ್ಕೆ ಬದುಕ್ತಿದ್ದಾರೆ. ಏನ್ ಕತೆ ನೋಡಿ. ಮೊದಲೇ ಸರಿಯಾಗಿ ಅಭಿವೃದ್ಧಿ ಕಾಣದ ನಮ್ಮ ಭಾಗಗಳು ಇಂತಹ ಸಾಧಕರ ನೆನಪುಗಳ ಸಹ ಅಳಿಸಿ ಹೋದರೆ ಸಾಧಕರ ಸಾಧನೆಗಳು, ಅವರ ಹೆಸರುಗಳು ಇನ್ನೆಲ್ಲಿಂದ ಶಾಶ್ವತವಾಗಿ ಉಳಿಯುತ್ತವೆ?
ಇಂದಿನ ಈ ನಮ್ಮ ಜರ್ನಿ ಮ್ಯೂಸಿಯಂ ಆಗಿದ್ದ ಈ ಗಂಗೂಬಾಯಿಯವರ ಮನೆ ನೋಡಬೇಕೆನ್ನೋ ಆಸೆ ಪೂರೈಸಿಕೊಂಡು ಮರಳಿ ಊರಿನ ಕಡೆ ಸಾಗಿದೆವು.